ಯಾ ನಾನು ಅಲ್ಪ ಸ್ವಲ್ಪ ಬ್ಯುಸಿ ಇದ್ದೀನಿ, ಶೂಟಿಂಗ್ ಮಾಡ್ತಿದ್ದೀನಿ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಶೂಟಿಂಗ್ ಶುರು ಆಗಿದೆ, ಹೆಚ್ಚು ಕಮ್ಮಿ ಕಂಪ್ಲೀಟ್ ಆಗಿದೆ. ಇನ್ನೊಂದು ಹತ್ತು ದಿನ ಶೂಟಿಂಗ್ ಬಾಕಿ ಇದೆ. ಸೊ ಇಷ್ಟು ನಡೀತಿದೆ ನನ್ನ ಜೀವನದಲ್ಲಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ಇರಲೇಬೇಕು. ದಿನದಿಂದ ದಿನದಿಂದ ದಿನಕ್ಕೆ ಹೃದಯ ಬಡಿತ ಜಾಸ್ತಿ ಆಗ್ತದೆ. ಯಾಕಂದ್ರೆ ನಮ್ಮ ಮೊದಲನೇ ಹೆಜ್ಜೆ ದರ್ಶನ್ ಸರ್ ಕಡೆಯಿಂದ ಆಗ್ತದೆ. ನಮ್ಮ Kariya two audio release twenty ಏಟ್ಗೆ ಆಗ್ತದೆ. ಸೊ ಅದಕ್ಕೋಸ್ಕರ ಸುಮಾರು ಪ್ರಿಪ್ರೇಷನ್ಸ್ ನಡೀತಿದೆ. ಸೊ ಫಸ್ಟ್ ಪ್ರೆಸ್ ಮೀಟ್ ಕೂಡ ಅವತ್ತೇ ಆಗುತ್ತೆ. So we are very excited as a team. So ನೀವು ಕೂಡ ಅಷ್ಟೇ ಎಕ್ಸೈಟ್ಮೆಂಟ್ ಇಂದ ಆ ಒಂದು ಸಾಲನ್ನ ಬ್ಯೂಟಿಫುಲ್ ಆಗಿ ಯುನೋ ಒಂದು ಟ್ಯೂನ್ ಹಾಕಿ ಹಾಗೆ ಹಾಡಬೇಕು. ನಾನು ಅದನ್ನ ನೋಡಿ ಖುಷಿ ಪಡ್ತೀನಿ, ನಮ್ಮ ಟೀಮ್ ಕೂಡ ನೋಡಿ ಖುಷಿ ಪಡ್ತಾರೆ. ಅಂಡ್ ಎಲ್ಲರೂ ತುಂಬಾ ಖುಷಿ ಪಟ್ರೆ the lucky person audio release ಅನ್ನ ನಿಮ್ಮನ್ನ ಕರೆಸ್ಕೊಂತೀವಿ. So I am very very excited. Yes, ನಮ್ಮ ನೆಚ್ಚಿನ ಅಭಿಮಾನಿ, ನಿಮ್ಮ ನೆಚ್ಚಿನ ಅಭಿಮಾನಿ ನಾನು. ನೀವು ದರ್ಶನ್ ಬಾಸ್ ಜೊತೆ ಫಿಲ್ಮ್ ಮಾಡಿ, ಡೆಫಿನೆಟ್ಲಿ ಮಾಡೋಣ. ಪರಶು ಅವರು, I will also try my level best. Very good. So ತುಂಬಾ ಜನ ಟ್ರೈ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಅಪ್ಪು ಅವರು ಕೂಡ ಹೇಳ್ತಿದ್ದಾರೆ, I try, I like your song tune. Okay, song tune ಅಲ್ಲ ಅದು, ಬರೀ ಲಿರಿಕ್ಸ್ ಮಾತ್ರ. ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ, ನಿನ್ನ ಹಾಗೆ ಯಾರಿಲ್ಲ, ನೀ ಸುಂದರ ಸೋಜಿಗ. ಸೊ ಅದ್ರ ಒರಿಜಿನಲ್ ಟ್ಯೂನ್ ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿ ತುಂಬಾ ಸ್ಪೆಷಲ್ ವ್ಯಕ್ತಿ ಹಾಡಿದ್ದಾರೆ. ಸೊ ಅವ್ರು ಯಾರು, ಏನು ಎತ್ತ, ಯಾರು ಬರ್ತಿದ್ದಾರೆ ಈ ಈ ಅದ್ಭುತವಾದಂತಹ ಲಿರಿಕ್ಸ್ ಅನ್ನ ಪ್ರತಿ ಒಂದು ವಿಚಾರ ಇಪ್ಪತ್ತೆಂಟನೇ ತಾರೀಕು ಎಲ್ರಿಗೂ ಗೊತ್ತಾಗುತ್ತೆ. ಬಟ್ ಅಲ್ಲಿ ತನಕ count down begins. So from today, so everybody try your level best. So ಯಾರು ತುಂಬಾ ಚೆನ್ನಾಗಿ ಹಾಡ್ತೀರಾ, ಯಾರ್ಯಾರು ಹಾಡ್ತೀರಾ, ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು ಕೂಡ ಹಾಡಬೇಕು. ಯಾ, ಸೊ ಅದನ್ನ ನಾನು ಡೆಫಿನೆಟ್ಲಿ ನನ್ನ ಪೇಜಲ್ಲಿ ಶೇರ್ ಮಾಡ್ತೀನಿ ಯಾರ್ಯಾರು ಹಾಡಿದ್ದೀರಾ. ಸೊ ಅದರಲ್ಲಿ ಬೆಸ್ಟ್ ಆಯ್ಕೆ ಮಾಡಿ ನಮ್ಮ producer sir Paramesh sir, Anekal Balaraj sir, Prem sir, so ಇವರು ನಿಮ್ಮನ್ನ ಬರಮಾಡ್ಕೊಳ್ತಾರೆ ನಮ್ಮ ಆಡಿಯೋ ರಿಲೀಸ್ ದಿನ. ಗುಡ್ ಈವ್ನಿಂಗ್ ಅಂತಿದ್ದಾರೆ, ನೀವು ಸೂಪರ್ ಅಂತಿದ್ದೀರ ಅಂತಿದ್ದಾರೆ. Please act with Yash Bob. Yes, Mukesh Gowda ಅವರೇ ಮಾಡೋಣ. ಆ್ಯಂಡ್ ಗಗನ್ ಅವರು ಲಾಸ್ಟ್ ಡೇಟ್ ಯಾವುದು ಮ್ಯಾಮ್? ಹ್ಮ್ ಅರ್ಥ ಆಗ್ಲಿಲ್ಲ. ಮಿಂಚನ ಅವರು ಒಂದೇನೋ ರಿಕ್ವೆಸ್ಟ್ ಮಾಡಿದ್ದಾರೆ. ಎಸ್, ನಮಗೂ ಅವರು ತುಂಬಾ ಇಷ್ಟ ಅಪ್ಪು ಸರ್ ಅಂದ್ರೆ. ಸೊ ಡೆಫಿನೆಟ್ಲಿ ಅವ್ರ ಜೊತೆ ಆಕ್ಟ್ ಮಾಡೋಣ. ದರ್ಶನ್ ಸರ್ ಬಗ್ಗೆ ನಮ್ಮ ಅನಿಸಿಕೆ ಅಂತೆ. ನಾನು ಅವ್ರ ಬಗ್ಗೆ ಅನಿಸಿಕೆ ಕೊಡುವಷ್ಟು ದೊಡ್ಡೋಳಲ್ಲ. ಅವರು ನಾವು ಚಿಕ್ಕವರಿದ್ದಾಗಿಂದ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಅವ್ರು ಎಷ್ಟು ಕಷ್ಟಪಟ್ಟು ಯುನೋ ಇವತ್ತು ಬಾಸ್ ಆಗಿದ್ದಾರೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಸೊ ಅವ್ರ ಬಗ್ಗೆ ಅಭಿಪ್ರಾಯ ಹೇಳೋಷ್ಟು ದೊಡ್ಡೋಳಿಲ್ಲ, ನಾನು ಅವರ ಅಭಿಮಾನಿ ಅಷ್ಟೇ.
ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸಾಕಷ್ಟು ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.